ಇನ್ನು ರೀ ಓಪನ್ ಆಗುತ್ತಾ ಸೌಜನ್ಯ ಮ*ರ್ಡರ್ ಕೇಸ್? ಮತ್ತೆ ಚರ್ಚೆಗೆ ಗ್ರಾಸವಾಯಿತು ಸೌಜನ್ಯ ಕೇಸ್. Dharmasthala ತನಿಖೆಯಲ್ಲಿ ಕ್ಷಣ ಕ್ಷಣಕ್ಕೂ ಕುತೂಹಲವನ್ನ ಮೂಡಿಸ್ತಾ ಇದೆ. ಹಾಗಾದ್ರೆ ಸೌಜನ್ಯ ಕೇಸ್ ಮತ್ತೆ ರೀ ಓಪನ್ ಆಗುತ್ತಾ? ಮತ್ತೆ ಚರ್ಚೆಗೆ ಗ್ರಾಸವಾಗ್ತಾ ಇದೆ ಸೌಜನ್ಯ ಕೇಸ್. Dharmasthala ತನಿಖೆಯಲ್ಲಿ ಕ್ಷಣ ಕ್ಷಣವೂ ಕುತೂಹಲವನ್ನ ಮೂಡಿಸ್ತಾ ಇದೆ. ಚಿನ್ನಯ್ಯನ ವಿರುದ್ಧ ಎಸ್ಐಟಿಗೆ ಸೌಜನ್ಯ ತಾಯಿ ಕುಸುಮಾವತಿ ದೂರನ್ನ ಕೊಟ್ಟಿದ್ದಾರೆ. ನನ್ನ ಮಗಳ ಶವವನ್ನ ಬಿಸಾಡಿದ್ದೆ ಚಿನ್ನಯ್ಯ ಅಂತ ದೂರನ್ನ ಕೊಟ್ಟಿದ್ದಾರೆ. ಸ್ವತಃ ಚಿನ್ನಯ್ಯನೇ ಈ ಬಗ್ಗೆ ಹೇಳಿಕೆ ನೀಡಿದ್ದಾನೆ ಅಂತ ಕುಸುಮಾವತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಾಷ್ಟ್ರೀಯ ಮಾಧ್ಯಮಕ್ಕೆ ಹೇಳಿಕೆಯನ್ನು ನೀಡಿದ್ದಾರೆ ಮಾಸ್ಕ್ ಚಿನ್ನಯ್ಯ. ಚಿನ್ನಯ್ಯನ ಹೇಳಿಕೆಯನ್ನು ಆಧರಿಸಿ ದೂರನ್ನ ಕೊಟ್ಟಿದ್ದಾರೆ ಸೌಜನ್ಯ ತಾಯಿ. ನನ್ನ ಮಗಳ ಸಾವಿಗೆ ನ್ಯಾಯ ಸಿಗಬೇಕು ಅಂತ ಸೌಜನ್ಯ ತಾಯಿ ಕುಸುಮಾವತಿ ಈಗ ದೂರನ್ನ ಕೊಟ್ಟಿರೋದು. ನನ್ನ ಮಗಳ ಶವವನ್ನ ಹೌತು ಹಾಕಿದ್ದು ಈತನೇ ಚಿನ್ನಯ್ಯ. ಹೀಗಂತ ಈ ಒಂದು ಕೇಸ್ಗೆ ಇದೀಗ ಮೇಜರ್ ಟ್ವಿಸ್ಟ್ ಸಿಗ್ತಾ ಇದೆ. ಸೌಜನ್ಯ ತಾಯಿ ಎಂಟ್ರಿ ಆಗಿರೋದು ಈ ಕೇಸ್ನಲ್ಲಿ. ಈಗ ಒಂದ್ ಕಡೆ ಚಿನ್ನಯ್ಯನನ್ನ ನಿರಂತರವಾಗಿ ಎಸ್ಐಟಿ ಅಧಿಕಾರಿಗಳು ವಿಚಾರಣೆಯನ್ನ ಮಾಡ್ತಾ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಈ ನಡುವೆ ಈಗ ಸೌಜನ್ಯ ತಾಯಿ ಎಂಟ್ರಿ ಕೊಟ್ಟಿದ್ದಾರೆ. ಚಿನ್ನಯ್ಯನ ವಿರುದ್ಧವಾಗಿ ದೂರನ್ನ ಕೊಟ್ಟಿರುವುದು. Dharmasthala ತನಿಖೆಯಲ್ಲಿ ಕ್ಷಣ ಕ್ಷಣಕ್ಕೂ ರೋಚಕ ಅಂಶಗಳು ಬಯಲಾಗ್ತಾ ಇದೆ. ಎಸ್ಐಟಿ ಕಚೇರಿಗೆ ದೂರನ್ನ ಕೊಟ್ಟಿರೋದು. ಅವರ ತಾಯಿ ದೂರನ್ನ ಕೊಡ್ಲಿಕ್ಕೆ ಬಂದಂತ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದೀರಾ. ಕಾರಲ್ಲಿ ಬಂದು ಎಸ್ಐಟಿ ಅಧಿಕಾರಿಗಳಿಗೆ ಅವರ ಒಂದು ಕಚೇರಿಗೆ ಬಂದು ಚಿನ್ನಯ್ಯನ ವಿರುದ್ಧವಾಗಿ ಈಗ ದೂರನ್ನ ಸಲ್ಲಿಕೆ ಮಾಡಿದ್ದಾರೆ. ಹಾಗಾದ್ರೆ ಮತ್ತೆ ಸೌಜನ್ಯ ಕೇಸ್ ರೀ ಓಪನ್ ಆಗುತ್ತಾ ಅನ್ನೋ ಪ್ರಶ್ನೆ ಈಗ ಮೂಡ್ತಾ ಇದೆ. ಕ್ಷಣ ಕ್ಷಣಕ್ಕೂ ಕುತೂಹಲವನ್ನ ಮೂಡಿಸ್ತಾ ಇದೆ ಈ ಒಂದು ತನಿಖೆ. ತನಿಖೆಯ ದಿಕ್ಕು ತಪ್ಪಿಸ್ಲಿಕ್ಕೆ ಈ ರೀತಿ ಮಾಡ್ತಾ ಇದ್ದಾರಾ? ಚಿನ್ನಯ್ಯನಿಗೆ ಈ ಒಂದು ದೂರು ಮುಳುವಾಗುತ್ತಾ? Dharmasthala ತನಿಖೆಯಲ್ಲಿ ಕ್ಷಣ ಕ್ಷಣಕ್ಕೂ ಅಂಶಗಳು ಬಯಲಾಗ್ತಾ ಇದೆ. ಎಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ದಿನೇಶ್ ಲೈವ್ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ಇದೀಗ ಸೌಜನ್ಯ ತಾಯಿ ಎಸ್ಐಟಿ ಅಧಿಕಾರಿಗಳಿಗೆ ಚಿನ್ನಯ್ಯನ ವಿರುದ್ಧವಾಗಿ ದೂರು ಕೊಟ್ಟಿರೋದು, ಈ ತನಿಖೆಯ ಹಾದಿಯನ್ನು ದಿಕ್ಕು ತಪ್ಪಿಸಲಿಕ್ಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರಾ ಏನು ಅಂತ?
ಆ ಪ್ರವೀಣ್, ಏನು ಸೌಜನ್ಯ ತಾಯಿ ಕುಸುಮಾವತಿ ಅವರು ಏನು ಎಸ್ ಐ ಟಿ ಕಚೇರಿಗೆ ಆರಂಭದಲ್ಲಿ ದೂರು ನೀಡುವುದಕ್ಕೆ ಬಂದಿದ್ರು. ಆ ವೇಳೆ ಒಂದಷ್ಟು ಪರ್ಮಿಷನ್ ಸಮಸ್ಯೆ ಇತ್ತು, ಪರ್ಮಿಷನ್ ಸಿಗ್ಲಿಲ್ಲ ಅಂತ ವಾಪಸ್ಸು ಹೋಗಿದ್ರು. ಆ ಬಳಿಕ ಮಾಧ್ಯಮಗಳ ಕಣ್ಣು ತಪ್ಪಿಸಿ ಬೇರೆ ದಾರಿ ಮೂಲಕ ಬಂದು ಈಗಾಗಲೇ ಎಸ್ ಐ ಟಿಗೆ ದೂರನ್ನು ಕೂಡ ನೀಡಿರುವಂತದ್ದು. ಸೌಜನ್ಯ ಸಾವಿಗೆ ಆ ನ್ಯಾಯ ಒದಗಿಸಿ ಕೊಡುವಂತೆ ಆ ಒಂದು ಎಸ್ ಐ ಟಿ ದೂರಿನಲ್ಲಿ ಹೇಳಿರುವಂತದ್ದು. ಅಂದ್ರೆ ಆ ಸೌಜನ್ಯ ಪ್ರಕರಣ ಅನ್ನುವಂಥದ್ದು ಬಹಳಷ್ಟು ಅಂದ್ರೆ ಬಹಳಷ್ಟು ಸುದ್ದಿಯಾದಂತಹ ಪ್ರಕರಣವಿದು. ರಾಜ್ಯದಲ್ಲೇ ಒಂದು ರೀತಿಯಾದಂತಹ ಸಂಚಲನವನ್ನು ಕ್ರಿಯೇಟ್ ಮಾಡಿದಂತಹ ಪ್ರಕರಣ ಸೌಜನ್ಯ ಪ್ರಕರಣ. ಈ ಈ ಪ್ರಕರಣದಲ್ಲೂ ಕೂಡ ಅಂದ್ರೆ ಈ ಪ್ರಕರಣಕ್ಕೆ ನ್ಯಾಯ ಸಿಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ತಾಯಿ ಕುಸುಮಾವತಿ ಅವರು ತಮ್ಮ ಕುಟುಂಬದ ಜೊತೆ ಬಂದು ಎಸ್ ಐ ಟಿಗೆ ಈಗಾಗಲೇ ದೂರನ್ನು ಕೂಡ ನೀಡಿರುವಂತದ್ದು. ಸದ್ಯ ಎಸ್ ಐ ಟಿ ದೂರನ್ನು ಪಡೆದುಕೊಂಡು ಆ ಹಿಂಬರವನ್ನು ಕೂಡ ಬರೆದುಕೊಂಡಿರುವಂತದ್ದು ಬರೆದುಕೊಟ್ಟಿರುವಂತದ್ದು. ಅಂದ್ರೆ ಆ ಈ ದೂರನ್ನ ಪರಿಶೀಲನೆ ನಡೆಸ್ತೇವೆ ಅನ್ನುವಂತ ಹಿಂಬರ ಬರೆದು ಬರೆದುಕೊಟ್ಟಿರುವಂತದ್ದು. ಈ ಒಂದು ಪ್ರಕರಣ ಅನ್ನುವಂಥದ್ದು ಬಹಳಷ್ಟು ದೊಡ್ಡ ಪ್ರಕರಣ, ಸೌಜನ್ಯ ಪ್ರಕರಣ ಅನ್ನುವಂಥದ್ದು. ಎಸ್ ಐ ಟಿ ಯಾವಾಗ ಶುರುವಾಯಿತು ಆ ಬಳಿಕ ಸಾಕಷ್ಟು ಜನರಿಗೆ ಒಂದು ರೀತಿಯಾದಂತಹ ಕುತೂಹಲ ಇತ್ತು. ಇದರಲ್ಲಿ ಎಸ್ ಐ ಟಿ ತನಿಖೆಯಲ್ಲಿ ಸೌಜನ್ಯ ಪ್ರಕರಣ ಕೂಡ ಆಡ್ ಆಗಬಹುದು ಅನ್ನುವಂಥ ಸಾಕಷ್ಟು ಜನರ ನಿರೀಕ್ಷೆ ಇತ್ತು. ಆದ ಬಳಿಕ ಒಂದಷ್ಟು ಬೆಳವಣಿಗೆ ನಡೀತಾ ಹೋಯಿತು. ಈಗ ಸದ್ಯ ಸೌಜನ್ಯ ತಾಯಿ ದೂರನ್ನು ಕೂಡ ನೀಡಿರುವಂತದ್ದು, ಅದು ಕೂಡ ಚಿನ್ನಯ್ಯನ ವಿರುದ್ಧವಾಗಿ. ಯಾಕಂದ್ರೆ ಚಿನ್ನಯ್ಯ ಇತ್ತೀಚೆಗಷ್ಟೇ ಕೆಲವೊಂದು ರಾಷ್ಟ್ರೀಯ ಮಾಧ್ಯಮ ಮತ್ತು ಕೆಲವೊಂದು ಯೂಟ್ಯೂಬ್ ಚಾನೆಲ್ಗೆ ಸಂದರ್ಶನವನ್ನ ನೀಡಿದ್ದ. ಈ ಒಂದು ಸಂದರ್ಶನದ ಟೈಮ್ ಅಲ್ಲಿ ಆತ ಸೌಜನ್ಯ ಪ್ರಕರಣವನ್ನು ಕೂಡ ಉಲ್ಲೇಖಿಸಿದ್ದ. ಸೌಜನ್ಯ ಪ್ರಕರಣ ಅನ್ನುವಂಥದ್ದು ನನ್ಗೆ ಗೊತ್ತು ಅನ್ನುವಂಥದ್ದು ಹೇಳಿದಂದ್ರೆ ಸೌಜನ್ಯ ಸಾವಾದ ದಿನ ನನ್ಗೂ ಕೂಡ ಹೂಳುವುದಕ್ಕೆ ಕಾಲ್ ಬಂದಿತ್ತು, ಆದ್ರೆ ನಾನು ಅವತ್ತು ಆ Dharmasthala ದಲ್ಲಿ ಇರ್ಲಿಲ್ಲ ಅನ್ನುವಂತ ಮಾತನ್ನು ಕೂಡ ಹೇಳಿದ್ದ. ಅದರ ಜೊತೆಗೆ ರವಿ ಪೂಜಾರಿ ಅನ್ನುವಂತ ಹೆಸರನ್ನು ಕೂಡ ಉಲ್ಲೇಖಿಸಿದ್ದ.
Okay
ರವಿ ಪೂಜಾರಿಗೆ ಈ ಒಂದು ಪ್ರಕರಣದ ಎಲ್ಲ ಮಾಹಿತಿಗಳು ಗೊತ್ತಿತ್ತು. ಆತ ಈತ ಒಂದು ಆತ ಒಂದು ದೂರುದಾರನಾಗಿದ್ದ, ಆತನನ್ನು ನಂತರ ಕೊಂದು ಬಿಟ್ರು.
okay
ಈ ರೀತಿಯಾದಂತಹ ಮಾಹಿತಿಯನ್ನು ಕೂಡ ಆ ಒಂದು ಯೂಟ್ಯೂಬ್ ಚಾನೆಲ್ ನ ಸಂದರ್ಶನದಲ್ಲಿ ಹೇಳಿದ್ದ. ಹೀಗಾಗಿ ಅದೆಲ್ಲವನ್ನು ಉಲ್ಲೇಖಿಸಿ ಈಗ ದೂರನ್ನು ಕೂಡ ನೀಡಿರುವಂತದ್ದು ಎಸ್ ಐ ಟಿಗೆ ಸೌಜನ್ಯ ತಾಯಿ ಕುಸುಮಾವತಿ ಅವರು.
okay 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 thank you Dinesh ತಮ್ಮೆಲ್ಲ ಮಾಹಿತಿಗೆ.
Praveen.
ಇನ್ನು ರೀ ಓಪನ್ ಆಗುತ್ತಾ ಸೌಜನ್ಯ ಮ*ರ್ಡರ್ ಕೇಸ್? ಮತ್ತೆ ಚರ್ಚೆಗೆ ಗ್ರಾಸವಾಯಿತು ಸೌಜನ್ಯ ಕೇಸ್. Dharmasthala ತನಿಖೆಯಲ್ಲಿ ಕ್ಷಣ ಕ್ಷಣಕ್ಕೂ ಕುತೂಹಲವನ್ನ ಮೂಡಿಸ್ತಾ ಇದೆ. ಹಾಗಾದ್ರೆ ಸೌಜನ್ಯ ಕೇಸ್ ಮತ್ತೆ ರೀ ಓಪನ್ ಆಗುತ್ತಾ? ಮತ್ತೆ ಚರ್ಚೆಗೆ ಗ್ರಾಸವಾಗ್ತಾ ಇದೆ ಸೌಜನ್ಯ ಕೇಸ್. Dharmasthala ತನಿಖೆಯಲ್ಲಿ ಕ್ಷಣ ಕ್ಷಣವೂ ಕುತೂಹಲವನ್ನ ಮೂಡಿಸ್ತಾ ಇದೆ. ಚಿನ್ನಯ್ಯನ ವಿರುದ್ಧ ಎಸ್ಐಟಿಗೆ ಸೌಜನ್ಯ ತಾಯಿ ಕುಸುಮಾವತಿ ದೂರನ್ನ ಕೊಟ್ಟಿದ್ದಾರೆ. ನನ್ನ ಮಗಳ ಶವವನ್ನ ಬಿಸಾಡಿದ್ದೆ ಚಿನ್ನಯ್ಯ ಅಂತ ದೂರನ್ನ ಕೊಟ್ಟಿದ್ದಾರೆ. ಸ್ವತಃ ಚಿನ್ನಯ್ಯನೇ ಈ ಬಗ್ಗೆ ಹೇಳಿಕೆ ನೀಡಿದ್ದಾನೆ ಅಂತ ಕುಸುಮಾವತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಾಷ್ಟ್ರೀಯ ಮಾಧ್ಯಮಕ್ಕೆ ಹೇಳಿಕೆಯನ್ನು ನೀಡಿದ್ದಾರೆ ಮಾಸ್ಕ್ ಚಿನ್ನಯ್ಯ. ಚಿನ್ನಯ್ಯನ ಹೇಳಿಕೆಯನ್ನು ಆಧರಿಸಿ ದೂರನ್ನ ಕೊಟ್ಟಿದ್ದಾರೆ ಸೌಜನ್ಯ ತಾಯಿ. ನನ್ನ ಮಗಳ ಸಾವಿಗೆ ನ್ಯಾಯ ಸಿಗಬೇಕು ಅಂತ ಸೌಜನ್ಯ ತಾಯಿ ಕುಸುಮಾವತಿ ಈಗ ದೂರನ್ನ ಕೊಟ್ಟಿರೋದು. ನನ್ನ ಮಗಳ ಶವವನ್ನ ಹೂತು ಹಾಕಿದ್ದು ಈತನೇ ಚಿನ್ನಯ್ಯ. ಹೀಗಂತ ಈ ಒಂದು ಕೇಸ್ಗೆ ಇದೀಗ ಮೇಜರ್ ಟ್ವಿಸ್ಟ್ ಸಿಗ್ತಾ ಇದೆ. ಸೌಜನ್ಯ ತಾಯಿ ಎಂಟ್ರಿ ಆಗಿರೋದು ಈ ಕೇಸ್ನಲ್ಲಿ. ಈಗ ಒಂದ್ ಕಡೆ ಚಿನ್ನಯ್ಯನನ್ನ ನಿರಂತರವಾಗಿ ಎಸ್ಐಟಿ ಅಧಿಕಾರಿಗಳು ವಿಚಾರಣೆಯನ್ನ ಮಾಡ್ತಾ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಈ ನಡುವೆ ಈಗ ಸೌಜನ್ಯ ತಾಯಿ ಎಂಟ್ರಿ ಕೊಟ್ಟಿದ್ದಾರೆ. ಚಿನ್ನಯ್ಯನ ವಿರುದ್ಧವಾಗಿ ದೂರನ್ನ ಕೊಟ್ಟಿರುವುದು. dharmasthala ತನಿಖೆಯಲ್ಲಿ ಕ್ಷಣ ಕ್ಷಣಕ್ಕೂ ರೋಚಕ ಅಂಶಗಳು ಬಯಲಾಗ್ತಾ ಇದೆ. ಎಸ್ಐಟಿ ಕಚೇರಿಗೆ ದೂರನ್ನ ಕೊಟ್ಟಿರೋದು. ಅವರ ತಾಯಿ ದೂರನ್ನ ಕೊಡ್ಲಿಕ್ಕೆ ಬಂದಂತ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದಾರೆ. ಕಾರಲ್ಲಿ ಬಂದು ಎಸ್ಐಟಿ ಅಧಿಕಾರಿಗಳಿಗೆ ಅವರ ಒಂದು ಕಚೇರಿಗೆ ಬಂದು ಚಿನ್ನಯ್ಯನ ವಿರುದ್ಧವಾಗಿ ಈಗ ದೂರನ್ನ ಸಲ್ಲಿಕೆ ಮಾಡಿದ್ದಾರೆ. ಹಾಗಾದ್ರೆ ಮತ್ತೆ ಸೌಜನ್ಯ ಕೇಸ್ ರೀ ಓಪನ್ ಆಗುತ್ತಾ ಅನ್ನೋ ಪ್ರಶ್ನೆ ಈಗ ಮೂಡ್ತಾ ಇದೆ. ಕ್ಷಣ ಕ್ಷಣಕ್ಕೂ ಕುತೂಹಲವನ್ನ ಮೂಡಿಸ್ತಾ ಇದೆ ಈ ಒಂದು ತನಿಖೆ. ತನಿಖೆಯ ದಿಕ್ಕು ತಪ್ಪಿಸ್ಲಿಕ್ಕೆ ಈ ರೀತಿ ಮಾಡ್ತಾ ಇದ್ದಾರಾ? ಚಿನ್ನಯ್ಯನಿಗೆ ಈ ಒಂದು ದೂರು ಮುಳುವಾಗುತ್ತಾ? dharmasthala ತನಿಖೆಯಲ್ಲಿ ಕ್ಷಣ ಕ್ಷಣಕ್ಕೂ ಅಂಶಗಳು ಬಯಲಾಗ್ತಾ ಇದೆ. ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ದಿನೇಶ್ ಲೈವ್ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ಇದೀಗ ಸೌಜನ್ಯ ತಾಯಿ ಎಸ್ಐಟಿ ಅಧಿಕಾರಿಗಳಿಗೆ ಚಿನ್ನಯ್ಯನ ವಿರುದ್ಧವಾಗಿ ದೂರು ಕೊಟ್ಟಿರೋದು, ಈ ತನಿಖೆಯ ಹಾದಿಯನ್ನು ದಿಕ್ಕು ತಪ್ಪಿಸಲಿಕ್ಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರಾ ಏನು ಅಂತ?
ಆ ಪ್ರವೀಣ್, ಏನು ಸೌಜನ್ಯ ತಾಯಿ ಕುಸುಮಾವತಿ ಅವರು ಏನು ಎಸ್ ಐ ಟಿ ಕಚೇರಿಗೆ ಆರಂಭದಲ್ಲಿ ದೂರು ನೀಡುವುದಕ್ಕೆ ಬಂದಿದ್ರು. ಆ ವೇಳೆ ಒಂದಷ್ಟು ಪರ್ಮಿಷನ್ ಸಮಸ್ಯೆ ಇತ್ತು, ಪರ್ಮಿಷನ್ ಸಿಗ್ಲಿಲ್ಲ ಅಂತ ವಾಪಸ್ಸು ಹೋಗಿದ್ರು. ಆ ಬಳಿಕ ಮಾಧ್ಯಮಗಳ ಕಣ್ಣು ತಪ್ಪಿಸಿ ಬೇರೆ ದಾರಿ ಮೂಲಕ ಬಂದು ಈಗಾಗಲೇ ಎಸ್ ಐ ಟಿಗೆ ದೂರನ್ನು ಕೂಡ ನೀಡಿರುವಂತದ್ದು. ಸೌಜನ್ಯ ಸಾವಿಗೆ ಆ ನ್ಯಾಯ ಒದಗಿಸಿ ಕೊಡುವಂತೆ ಆ ಒಂದು ಎಸ್ ಐ ಟಿ ನಲ್ಲಿ ದೂರಿನಲ್ಲಿ ಹೇಳಿರುವಂತದ್ದು. ಅಂದ್ರೆ ಆ ಸೌಜನ್ಯ ಪ್ರಕರಣ ಅನ್ನುವಂಥದ್ದು ಬಹಳಷ್ಟು ಅಂದ್ರೆ ಬಹಳಷ್ಟು ಸುದ್ದಿಯಾದಂತಹ ಪ್ರಕರಣವಿದು. ರಾಜ್ಯದಲ್ಲೇ ಒಂದು ರೀತಿಯಾದಂತಹ ಸಂಚಲನವನ್ನು ಕ್ರಿಯೇಟ್ ಮಾಡಿದಂತಹ ಪ್ರಕರಣ ಸೌಜನ್ಯ ಪ್ರಕರಣ. ಈ ಈ ಪ್ರಕರಣದಲ್ಲೂ ಕೂಡ ಅಂದ್ರೆ ಈ ಪ್ರಕರಣಕ್ಕೆ ನ್ಯಾಯ ಸಿಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ತಾಯಿ ಕುಸುಮಾವತಿ ಅವರು ತಮ್ಮ ಕುಟುಂಬದ ಜೊತೆ ಬಂದು ಎಸ್ ಐ ಟಿಗೆ ಈಗಾಗಲೇ ದೂರನ್ನು ಕೂಡ ನೀಡಿರುವಂತದ್ದು. ಸದ್ಯ ಎಸ್ ಐ ಟಿ ದೂರನ್ನು ಪಡೆದುಕೊಂಡು ಆ ಹಿಂಬರವನ್ನು ಕೂಡ ಬರೆದುಕೊಂಡಿರುವಂತದ್ದು ಬರೆದುಕೊಟ್ಟಿರುವಂತದ್ದು. ಅಂದ್ರೆ ಆ ಈ ದೂರನ್ನ ಪರಿಶೀಲನೆ ನಡೆಸ್ತೇವೆ ಅನ್ನುವಂತ ಹಿಂಬರ ಬರೆದು ಬರೆದುಕೊಟ್ಟಿರುವಂತದ್ದು. ಈ ಒಂದು ಪ್ರಕರಣ ಅನ್ನುವಂಥದ್ದು ಬಹಳಷ್ಟು ದೊಡ್ಡ ಪ್ರಕರಣ, ಸೌಜನ್ಯ ಪ್ರಕರಣ ಅನ್ನುವಂಥದ್ದು. ಎಸ್ ಐ ಟಿ ಯಾವಾಗ ಶುರುವಾಯಿತು ಆ ಬಳಿಕ ಸಾಕಷ್ಟು ಜನರಿಗೆ ಒಂದು ರೀತಿಯಾದಂತಹ ಕುತೂಹಲ ಇತ್ತು. ಇದರಲ್ಲಿ ಎಸ್ ಐ ಟಿ ತನಿಖೆಯಲ್ಲಿ ಸೌಜನ್ಯ ಪ್ರಕರಣ ಕೂಡ ಆಡ್ ಆಗಬಹುದು ಅನ್ನುವಂಥ ಸಾಕಷ್ಟು ಜನರ ನಿರೀಕ್ಷೆ ಇತ್ತು. ಆದ ಬಳಿಕ ಒಂದಷ್ಟು ಬೆಳವಣಿಗೆ ನಡೀತಾ ಹೋಯಿತು. ಈಗ ಸದ್ಯ ಸೌಜನ್ಯ ತಾಯಿ ದೂರನ್ನು ಕೂಡ ನೀಡಿರುವಂತದ್ದು, ಅದು ಕೂಡ ಚಿನ್ನಯ್ಯನ ವಿರುದ್ಧವಾಗಿ. ಯಾಕಂದ್ರೆ ಚಿನ್ನಯ್ಯ ಇತ್ತೀಚೆಗಷ್ಟೇ ಕೆಲವೊಂದು ರಾಷ್ಟ್ರೀಯ ಮಾಧ್ಯಮ ಮತ್ತು ಕೆಲವೊಂದು ಯೂಟ್ಯೂಬ್ ಚಾನೆಲ್ಗೆ ಸಂದರ್ಶನವನ್ನ ನೀಡಿದ್ದ. ಈ ಒಂದು